ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ನಿಮಗೆ ತೋರಿಸುವ ಪುಸ್ತಕ ಛಂದೋವಿವೇಕ ಅನ್ನುವ ಪುಸ್ತಕ. ಇದು ಶತಾವಧಾನಿ ಡಾಕ್ಟರ್ ಆರ್ ಗಣೇಶ್ ಅವರು ಬರೆದಂತಹ ಪುಸ್ತಕ. ಈ ಪುಸ್ತಕವನ್ನು ವಿಮರ್ಶೆ ಮಾಡುವುದು ಹೋಗಲಿ, ಪರಿಚಯ ಮಾಡಿಕೊಡಲಿಕ್ಕೂ ಕೂಡ ನನಗಿರುವ ಛಂದಃಶಾಸ್ತ್ರದ ಅಧ್ಯಯನ ಏನೇನೂ ಸಾಲದು. ನಮಗೆ ಸಾಮಾನ್ಯವಾಗಿ ಎಲ್ಲ ವಿದ್ವಾಂಸರು ಹೇಳುವ ಹಾಗೆ ಭಾಷೆಗೆ ಮೂರು ಕೆಲಸಗಳು ಅಥವಾ ಮೂರು ರೀತಿಯ ಭಾಷಾ ಶೈಲಿಯನ್ನು ನಾವು ರೂಢಿಸಿಕೊಂಡರೆ ಒಳ್ಳೆಯದು ಅಂತ. ಒಂದು ದೈನಂದಿನ ಬಳಕೆಯ ಭಾಷೆ, ದಿನನಿತ್ಯ ಸಾಮಾನ್ಯ ನಮಗೊಂದು ಭಾಷೆ ಗೊತ್ತುಂಟು ಅಂತಂದರೆ ಅದು ನಮಗೆ ಗೊತ್ತಿರ್ತದೆ. ಇನ್ನೊಂದು ಜ್ಞಾನವನ್ನು ಪ್ರಸಾರ ಮಾಡಲಿಕ್ಕೆಲ್ಲ ನಾವು ಬಳಸುವಂಥ ಒಂದು ಶೈಲಿ, ಅದೇ ಭಾಷೆಯ ಮತ್ತೊಂದು ಶೈಲಿ. ಈಗ ವಿಜ್ಞಾನ ಇರ್ಬೋದು ಅಥವಾ ಇತಿಹಾಸ, ಸಮಾಜಶಾಸ್ತ್ರ, ಹೀಗೆ ಬೇರೆ ಬೇರೆ ಶಾಸ್ತ್ರಗಳನ್ನು ಇನ್ನೊಬ್ಬರಿಗೆ ತಿಳಿ ಹೇಳಲಿಕ್ಕೆ ನಾವು ಬರೆಯುವುದಾದರೆ, ಮಾತಾಡುವುದಾದರೆ ಅದೊಂದು ಭಾಷೆಯ ಶೈಲಿ. ಅದು ಆ ಶೈಲಿಯನ್ನು ರೂಢಿಸಿಕೊಳ್ಬೇಕಾಗ್ತದೆ. ಆನಂತರ ಮತ್ತೊಂದು ಸಾಹಿತ್ಯದ ಶೈಲಿ ಅಂತ. ಈ ಸಾಹಿತ್ಯದ ಶೈಲಿಯಲ್ಲಿಯೇ ಕತೆ, ಕವನ, ಕಾವ್ಯ, ಅಲಂಕಾರ, ಹೀಗೆ ನಾಟಕ ಇತ್ಯಾದಿಗಳನ್ನು ಬರೆಯುವಂತಹದ್ದು. ಈ ಸಾಹಿತ್ಯಿಕ ಭಾಷೆಗೆ ವಿಶೇಷವಾದ ಒಂದು ಸೌಂದರ್ಯ ಇರ್ತದೆ. ಅದರಿಂದ ಆ ಭಾಷೆಗೊಂದು ಸೌಂದರ್ಯಶಾಸ್ತ್ರ ಕೂಡ ಬೇಕು. ನಮ್ಮ ಅಲಂಕಾರಗಳು, ಸಾಹಿತ್ಯದ ಅಲಂಕಾರ ಅಥವಾ ಛಂದಸ್ಸು, ಛಂದಸ್ಸು ಕೂಡ ಅಲಂಕಾರದ ಒಂದು ಭಾಗವಾಗಿಯೇ ಬರುವಂಥದ್ದು. ಈ ಛಂದಸ್ಸಿನ ಸೌಂದರ್ಯ ಮೀಮಾಂಸೆಯನ್ನು ಹೇಳುವಂತಹ ಒಂದು ಪುಸ್ತಕ ಛಂದೋವಿವೇಕ ಅನ್ನುವ ಈ ಪುಸ್ತಕ. ನಮ್ಮ ಛಂದಸ್ಸಿನ ಅಧ್ಯಯನ ಅನ್ನೋದು ಸಾಮಾನ್ಯ ಬಹಳ ಸೀಮಿತವಾದದ್ದಾಗಿರ್ತದೆ. ಸಾಮಾನ್ಯವಾಗಿ ಈಗ ನಾವು ಹೈಸ್ಕೂಲಿನಲ್ಲಿ ಯಾವುದೋ ನಾಲ್ಕು ವೃತ್ತಗಳ ಬಗ್ಗೆ, ಐದಾರು ವೃತ್ತಗಳ ಬಗ್ಗೆ ಅಥವಾ ಒಂದೆರಡು ಷಟ್ಪದಿಗಳ ಬಗ್ಗೆ, ಅದರ ಲಕ್ಷಣ, ಮಾತ್ರೆ, ಗಣವಿಭಾಗದ ಬಗ್ಗೆ ಬಾಯ್ಪಾಠ ಮಾಡ್ತೇವೆ. ಪದವಿಗೆ ಹೋದರೆ ಮತ್ತೊಂದಷ್ಟು ಹೆಚ್ಚು ಬ್ರಹ್ಮಗ್ರಹಣ, ವಿಷ್ಣುಗಣ ಇತ್ಯಾದಿ ಸ್ವಲ್ಪ ಇನ್ನಷ್ಟು ಅದರಲ್ಲಿ ಇರುವಂಥ ವಿಚಾರಗಳನ್ನು ಕಲಿತೇವೆ. ಅದರಿಂದ ಆಚೆಗೆ ಈ ಛಂದಸ್ಸಿನ ಒಂದು ತತ್ವಶಾಸ್ತ್ರವನ್ನು ಅಥವಾ ಅದರ ಆಳಕ್ಕೆ ಹೋಗಿ ಅದರಿಂದ ಹೇಗೆ ಒಂದು ಕಾವ್ಯದ ಅಥವಾ ಒಂದು ಪದ್ಯದ ಸೌಂದರ್ಯ ವೃದ್ಧಿ ಆಗ್ತದೆ, ರಸ ಅನುಭವವನ್ನು ಉಂಟು ಮಾಡುವಲ್ಲಿ ಛಂದಸ್ಸಿನ ಪಾತ್ರ ಏನು ಅನ್ನುವ ಚಿಂತನೆ ಹೆಚ್ಚಾಗಿ ನಡೆದಿಲ್ಲ, ಯಾವ ಭಾಷೆಯಲ್ಲೂ ಅಷ್ಟಾಗಿ ನಡೆದಿಲ್ಲ ಅನ್ನೋದನ್ನು ಈ ಪುಸ್ತಕದಲ್ಲಿ ಶತಾವಧಾನಿ ಗಣೇಶರವರು ಹೇಳ್ತಾರೆ. ಮುಖ್ಯವಾಗಿ ಛಂದೋಗತಿ, ಸೇಡಿಯಾಪು ಕೃಷ್ಣ ಭಟ್ರ ಛಂದೋಗತಿ ಕೃತಿಯನ್ನು ಅವರು ಇಲ್ಲಿ ಆ ರೀತಿಯ ಒಂದು ವಿವೇಚನೆ ಇದೆ ಅಂತ ಹೇಳಿ ಆ ಕೃತಿಯಲ್ಲಿದೆ ಅಂತ ಹೇಳ್ತಾರೆ. ಮತ್ತು ಅದರ ನಂತರ ಬಹುಶಃ ಇದೇ ಕೃತಿ ಆ ನಮೂನೆಯಲ್ಲಿ ಹೆಚ್ಚು ವಿಶ್ಲೇಷಣೆ ಮಾಡಿದ್ದಿರಬಹುದು.
ಇದರಲ್ಲಿ ಆಗಲೇ ನಾನು ಹೇಳಿದ ಹಾಗೆ ಇದನ್ನು ಸರಿಯಾದ ರೀತಿಯಲ್ಲಿ ಪರಿಚಯ ಮಾಡಿಕೊಡಬೇಕಾದರೂ ಕೂಡ ಬಹಳ ಆಳವಾದ ಒಂದು ಅಧ್ಯಯನ ಬೇಕು. ಕುವೆಂಪು, ಡಿ ವಿ ಜಿ ಅಥವಾ ಗೋವಿಂದ ಪೈ, ಪುತಿನ ಮೊದಲಾದಂತಹ ಸಾಹಿತಿಗಳನ್ನು, ಕವಿಗಳನ್ನು ನಾವು ಸಂಭ್ರಮದಿಂದ ಓದ್ತೇವೆ, ಅದರ ಬಗ್ಗೆ ಮಾತಾಡ್ತೇವೆ, ಅದರ ಬಗ್ಗೆ ಪಾಠಗಳನ್ನೆಲ್ಲ ಮಾಡ್ತೇವೆ. ಆದರೆ ಅವರ ಕಾವ್ಯವನ್ನೆಲ್ಲ ಶ್ರೀಮಂತಗೊಳಿಸಿದಂತಹ ಈ ಛಂದಸ್ಸಿನ ಸೌಂದರ್ಯ ಏನು ಅನ್ನುವ ಒಂದು ಛಂದಸ್ಸಿನ ಸೌಂದರ್ಯಶಾಸ್ತ್ರವನ್ನು ಏನು ಅಂತ ಹೇಳಿ ನಾವು ಹೆಚ್ಚಾಗಿ ತಿಳ್ಕೊಳ್ಳಿಕ್ಕೂ ಹೋಗೋದಿಲ್ಲ. ಅದನ್ನು ತಿಳಿಸುವ ಪುಸ್ತಕಗಳು ಕೂಡ ಕಡಿಮೆ. ಮತ್ತು ಸ್ವಲ್ಪ ಗಹನವಾದ ವಿಷಯ ಆದ್ದರಿಂದ ಅದನ್ನು ಅರ್ಥ ಮಾಡಿಕೊಳ್ಳುವುದು ಕೂಡ ಅಷ್ಟು ಸುಲಭವಲ್ಲ. ಆದ್ದರಿಂದಲೇ ಇಲ್ಲಿ ಈ ಕೃತಿ ನಮಗೆ ಸಾಮಾನ್ಯ ಓದುಗರಿಗೆ ಅಷ್ಟು ವಿಶೇಷವಾದ ಆಸಕ್ತಿಯನ್ನು ಹುಟ್ಟಿಸದೇ ಇರ್ಬೋದು. ಆದರೆ ಕೊನೆಯ ಪಕ್ಷ ಇಂಥ ಕೃತಿಗಳು ಬಂದಿದೆ ಅನ್ನೋದಾದರೂ ಜನರಿಗೆ ಗೊತ್ತಾಗಲಿ, ಆಸಕ್ತಿ ಇರುವವರಿಗಾದರೂ ಸ್ವಲ್ಪ ಹೆಚ್ಚು ಪ್ರಚಾರ ಆಗಲಿ ಅನ್ನೋ ಉದ್ದೇಶದಿಂದಷ್ಟೇ ನಾನಿದನ್ನು ಈ ಪುಸ್ತಕವನ್ನು ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದೇನೆ. ಇದರಲ್ಲಿ ಅವರು ಗಣೇಶರು ಒಂದು ಮಾತು ಹೇಳ್ತಾರೆ. ಅದು ಏನು ಅಂತಂದರೆ, ಪ್ರೌಢಭಾಷೆಯಲ್ಲಿ ರಚಿತವಾಗಿದ್ದ ಛಂದೋಗತಿ ಎನ್ನುವ ಪುಸ್ತಕವನ್ನು, ಅದು ಸೇಡಿಯಾಪ್ ಕೃಷ್ಣ ಭಟ್ರ ಪುಸ್ತಕವನ್ನು ಓದಿದಾಗ ನನಗೆ ಕುಗ್ಗು ಹಿಗ್ಗುಗಳು ಉಂಟಾಗಿದ್ದವು ಅಂತ ಹೇಳ್ತಾರೆ. ಯಾಕೆ ಅಂತಂದರೆ, ಕುಗ್ಗಿಗೆ ಏನು ಕಾರಣ ಅಂದರೆ, ತಾವು ಗಣೇಶರು ಆಗ ಸುಮಾರು ಇಪ್ಪತ್ತು ವರ್ಷ ಪ್ರಾಯದಲ್ಲಿ ಸ್ವತಂತ್ರವಾಗಿ ಕಂಡುಕೊಂಡಿದ್ದ ಎಷ್ಟೋ ಅಂಶಗಳನ್ನು ಅವರಿಗಿಂತ ಮೊದಲೇ, ಅವರು ಅದನ್ನು ಹೇಳುವ ಮೊದಲೇ ಈ ಛಂದೋಗತಿ ಅನ್ನುವ ಕೃಷ್ಣ ಭಟ್ರ ಪುಸ್ತಕ ಹೇಳಿದೆ ಅನ್ನುವುದು. ಇನ್ನು ಹಿಗ್ಗು ಯಾಕೆ ಅಂದರೆ, ಹಿರಿಯ ವಿದ್ವಾಂಸರಾದ ಸೇಡಿಯಾಪು ಅಂತವರು ಎಂಬತ್ತು ವರ್ಷಗಳ ಪರಿಕ ಪರಿಪಕ್ವತೆಯ ತಿಳಿ ಬೆಳಕಿನಲ್ಲಿ ರೂಪಿಸಿರುವ ಎಷ್ಟೋ ವಿಷಯಗಳು ನಾನು ನನ್ನ ಇಪ್ಪತ್ತರ ಹರೆಯದ ಹಸಿಬಿಸಿಯಲ್ಲಿ ಕಂಡುಕೊಂಡ ಅನೇಕ ಸಂಗತಿಗಳಿಗೆ ಸಂವಾದಿಯಾಗುವ ಮೂಲಕ ನನ್ನ ಅನ್ವೇಷಣೆಗೊಂದು ಅಧಿಕೃತತೆ ಸಿಗುವಂತಾದುದು ಅಂತ. ಈ ದುಮ್ಮಾನ ಸುಮ್ಮಾನಗಳ ಸೆಣಸಾಟದಲ್ಲಿ ಸುಮ್ಮಾನವೇ ಗೆಲ್ಲುವಂತಹದ್ದು ನನ್ನ ಭಾಗ್ಯ ಅಂತ ಹೇಳ್ತಾರೆ. ಅಂದರೆ ನಾವು ಅರ್ಥ ಮಾಡಿಕೊಳ್ಬೇಕು ಈ ಕೃತಿಯ ಮಹತ್ವ ಎಷ್ಟು ದೊಡ್ಡದು ಅಂತ. ಇದು ಕೇವಲ ಕನ್ನಡದ ಮಟ್ಟಿಗೆ ಮಾತ್ರ ಅಲ್ಲ. ಈ ಕೃತಿಯ ವಿವರಗಳನ್ನು ನೋಡಿದರೆ, ಇದಕ್ಕೆ ಶಶಿಕಿರಣ್ ಅವರು ಬಹುಶಃ ಪ್ರಕಾಶಕರ ನೆಲೆಯಲ್ಲಿ ಬರೆದಂತಹ ಪ್ರಸ್ತಾವನೆಯನ್ನು ನೋಡಿದರೆ ಇದರ ಹಿಂದಿರುವಂಥ ಒಂದು ವಿದ್ವತ್ ಶ್ರದ್ಧೆ ಎಷ್ಟು ದೊಡ್ಡದು ಅಂತ ನಮಗೆ ಗೊತ್ತಾಗ್ತದೆ. ಎಷ್ಟೋ ವಿಷಯಗಳು ಇದರಲ್ಲಿ ಮೊದಲ ಬಾರಿಗೆ ಆವಿಷ್ಕೃತವಾಗುತ್ತಿವೆ ಅಂತ ಪ್ರಕಾಶಕರು ತಿಳಿಸಿದ್ದಾರೆ. ಅಂದರೆ ಅದು ಮೊದಲ ಬಾರಿಗೆ, ಎರಡನೇ ಬಾರಿಗೆ, ಎಷ್ಟನೇ ಬಾರಿಗೆ ಅಂತ ನಮಗೆ ಗೊತ್ತಾಗಬೇಕಾದ್ರೆ ನಮಗೆ ಆ ಅಧ್ಯಯನ ಬೇಕು ಅಂತ ಅಧ್ಯಯನ ಇರುವವರೇ ಇದನ್ನು ಓದಿ ಇದರ ಮಹತ್ವವನ್ನು ಮತ್ತಷ್ಟು ಜನರಿಗೆ ತಿಳಿಸಿಕೊಡುವ ಕೆಲಸ ಮಾಡಬೇಕು. ಒಟ್ಟು ಹತ್ತು ಅಧ್ಯಾಯಗಳಿದೆ ಇದರಲ್ಲಿ. ಅದರಲ್ಲಿ ಪ್ರಾಸದ ಬಗ್ಗೆ, ಸೀಸಪದ್ಯ, ಸಾನೆಟ್ಗಳ ಬಗ್ಗೆ, ಮತ್ತು ಇನ್ನೂ ಅನೇಕ ಗಹನವಾದ ಛಂದಸ್ಸು ವಿಚಾರ, ಆರ್ಯಬಂಧಗಳ ಬಗ್ಗೆ, ವರ್ಣವೃತ್ತಗಳ ಬಗ್ಗೆ ಎಲ್ಲ ಇದೆ. ನಮ್ಮ ಕನ್ನಡದ ನವೋದಯದ ಛಂದಸ್ಸಿನ ಬಗ್ಗೆ ಸಾಕಷ್ಟು ಪುಸ್ತಕಗಳಲ್ಲಿ ನಾವು ಓದ್ತೇವೆ. ಆದರೆ ಇಲ್ಲಿ ಕೂಡ ಅವುಗಳನ್ನು ಕೂಡ ಇವರು ಬಹಳ ಆಳವಾಗಿ ವಿವೇಚನೆ ಮಾಡಿ ಸಾನೆಟ್ಗಳು, ಅದು ಪೆಟ್ರಾರ್ಕನ್ ಇರ್ಬೋದು, ಶೇಕ್ಸ್ಪಿಯರನ್ ಇರ್ಬೋದು, ಯಾವ ಥರ ನಮ್ಮ ಕವಿಗಳ ಕವಿಗಳಲ್ಲಿ ಬಂದಿವೆ ನವೋದಯ ಕವಿಗಳಲ್ಲಿ ಅಂತ, ಅದು ಎಲ್ಲಿ ಸಫಲವಾಗಿದೆ, ಎಲ್ಲಿ ಅದು ಅಷ್ಟು ಹೆಚ್ಚೇನು ನಮ್ಮ ಕನ್ನಡಕ್ಕೆ ವಿಶೇಷವಾದ ಏನು ಕೊಡುಗೆಯನ್ನು ಸಾನೆಟ್ ಕೊಡಲಿಕ್ಕೆ ಸಾಧ್ಯ ಆಗಿಲ್ಲ ಅನ್ನೋದನ್ನೆಲ್ಲ ಅವರು ಇಲ್ಲಿ ಗುರುತಿಸಿದ್ದಾರೆ. ಮತ್ತು ಬಹಳ ಮುಖ್ಯವಾಗಿ ಉಲ್ಲೇಖಿಸಬೇಕಾದ್ದೇನು ಅಂತಂದರೆ, ಇಲ್ಲಿ ಆಧಾರ ಗ್ರಂಥಗಳು ಸುಮಾರು ಎಪ್ಪತ್ತೆಂಟು ಸಂಸ್ಕೃತ ಆಧಾರ ಗ್ರಂಥಗಳು, ಅರವತ್ತಾರು ಕನ್ನಡದ ಆಧಾರ ಗ್ರಂಥಗಳು, ಆಕರ ಗ್ರಂಥಗಳು, ಅನಂತರ ಪಾಲಿ, ತೆಲುಗು, ತಮಿಳು, ತುಳು, ಇಂಗ್ಲೀಷ್ ಹೀಗೆ ಬೇರೆ ಬೇರೆ ಭಾಷೆಗಳ ಆಕರ ಗ್ರಂಥಗಳು ಅಷ್ಟೇ ಅಲ್ಲ, ನಾವೇನು ಲಕ್ಷಣಗಳು ಇರುವಂತಹ ಲಕ್ಷ್ಯ ಪದ್ಯಗಳು ಅಂತ ಹೇಳ್ತೇವೆ ಮೀಮಾಂಸೆಯಲ್ಲೆಲ್ಲ, ಆ ಥರದ ಪದ್ಯಗಳು ಸುಮಾರು ಮುನ್ನೂರು ಮುನ್ನೂರೈವತ್ತರಷ್ಟು ಪದ್ಯಗಳನ್ನು ಕೂಡ ಇವರು ಉಲ್ಲೇಖಿಸಿ ಉದಾಹರಣೆಗಳಾಗಿ ಕೊಟ್ಟಿದ್ದಾರೆ. ಮತ್ತು ಆ ಪದ್ಯಗಳು ಕೂಡ ಹಾಗೆ ಕೇವಲ ಕನ್ನಡ ಭಾಷೆಯದ್ದು ಮಾತ್ರ ಅಲ್ಲ, ಸಂಸ್ಕೃತ ಭಾಷೆಯದ್ದು ಮಾತ್ರ ಅಲ್ಲ, ಪ್ರಾಕೃತ, ತೆಲುಗು, ತಮಿಳು ಮೊದಲಾದ ಭಾಷೆಗಳಿಂದ ಪದ್ಯಗಳನ್ನು, ಮತ್ತು ತುಳು ಛಂದಸ್ಸಿನ ಬಗ್ಗೆಯೂ ಇದರಲ್ಲಿ ಬರೆದಿದ್ದಾರೆ, ತಮಿಳು ಛಂದಸ್ಸಿನ ಬಗ್ಗೆಯೂ ಬರೆದಿದ್ದಾರೆ. ಸಾಮಾನ್ಯ ನಾವು ಆರ್ ಗಣೇಶರನ್ನು ಪ್ರತಿ ಪರಿಚಯಿಸುವಾಗ ಎಲ್ಲರೂ ಹೇಳ್ತಾರೆ ಅವರು ತುಂಬ ಭಾಷೆಗಳನ್ನು ಬಲ್ಲರು ಹಾಗೆ ಹೀಗೆ ಅಂತ. ಅನೇಕರು ಏನೋ ಭಾಷೆ ಸ್ವಲ್ಪ ಗೊತ್ತಿರ್ಬೋದು ಅಂತ ಅಂದ್ಕೊಳ್ಬೋದು, ಆದರೆ ಈ ಪದ್ಯಗಳನ್ನು ಬೇರೆ ಬೇರೆ ಭಾಷೆಯ ಇಷ್ಟೊಂದು ಭಾಷೆಗಳ ಪದ್ಯಗಳನ್ನು ಆಕರವಾಗಿ ಇಟ್ಟುಕೊಂಡು ಅಲ್ಲಿ ಬಂದಂತಹ ವಿದ್ವತ್ ಪ್ರಬಂಧಗಳನ್ನು ಆಧಾರವಾಗಿಟ್ಟುಕೊಂಡು ಅವರು ಇದನ್ನು ಬರೆದಿದ್ದಾರೆ ಅಂತ ನೋಡಿದಾಗ ನಿಮಗೆ ಕೇವಲ ಅವರು ಯಾವುದೋ ಭಾಷೆಯನ್ನು ದಿನನಿತ್ಯದ ಬಳಕೆಗೆ ಮಾತ್ರ ತಿಳಿದದ್ದು ಮಾತ್ರ ಅಲ್ಲ, ನಾನು ಆಗಲೇ ಆರಂಭದಲ್ಲೇ ಹೇಳಿದ ಹಾಗೆ ಅವರು ಹಲವು ಭಾಷೆಗಳ ದೈನಂದಿನ ಬಳಕೆ, ಹಲವು ಭಾಷೆಗಳ ಜ್ಞಾನದ ಬಳಕೆಯ ಶೈಲಿ, ಮತ್ತು ಹಲವು ಭಾಷೆಗಳಲ್ಲಿ ಸಾಹಿತ್ಯ ಅಲಂಕಾರಿಕವಾಗಿ ಅಲಂಕಾರಗಳನ್ನೆಲ್ಲ ಬಳಸಿ, ಛಂದಸ್ಸನ್ನೆಲ್ಲ ಬಳಸಿ ಸಾಹಿತ್ಯಿಕವಾಗಿ ಬಳಸುವ ಶೈಲಿ, ಈ ಇಷ್ಟೂ ಮೂರೂ ನಮೂನೆಗಳನ್ನು ಹಲವು ಭಾಷೆಗಳಲ್ಲಿ ಅವರು ರೂಢಿಸಿಕೊಂಡಿದ್ದಾರೆ ಅಂತ ಹೇಳಿದರೆ ಅದು ಬಹಳ ವಿಶೇಷವಾದ ಇದು. ಇದೇನೇ ಇದ್ದರೂ ಕೂಡ ಈ ಕೃತಿಯನ್ನು ಅವರು ಹೇಳ್ತಾರೆ, ಈ ಕೃತಿಯನ್ನು ಅಭಿಜಾತ ಪದ್ಯರಚನೆಯನ್ನು ಚೆನ್ನಾಗಿ ಬಲ್ಲ ವಿದ್ವತ್ ಕವಿಗಳು ಮತ್ತು ಸಹೃದಯರ ಅನುಭವದ ಒರೆಗಲ್ಲಿನಲ್ಲಿ ಈ ಕೃತಿ ಮೌಲ್ಯಮಾಪನಕ್ಕೆ ಒಳಗಾಗಬೇಕಾಗಿದೆ ಅಂತ ಅವರು ಹೇಳ್ತಾರೆ. ಈ ಈ ಒಂದು ಕೃತಿರತ್ನವನ್ನು ಒರೆಗಲ್ಲಿಗೆ ಹಾಕಬೇಕಾದ್ರೆ ಆ ಒರೆಗಲ್ಲು ಅಷ್ಟೇ ಗಟ್ಟಿಯಾದ್ದಾಗಿರಬೇಕು, ಅಷ್ಟೇ ಗಟ್ಟಿಯಾದ ವಿದ್ವತ್ತು ಕೂಡ ಇರಬೇಕು. ಹಾಗಾಗಿ ಇದನ್ನು ನಾನು ಆಗಲೇ ಹೇಳಿದ ಹಾಗೆ ವಿಮರ್ಶೆ ಮಾಡುವುದೂ ಇಲ್ಲ, ಸಮೀಕ್ಷೆ ಮಾಡುವುದೂ ಇಲ್ಲ, ಕೇವಲ ನಾವು ಇದನ್ನು ನೋಡಿ ವಿಸ್ಮಯ ಪಡ್ಬೋದಷ್ಟೇ. ಹಾಗಾಗಿ ಈ ಶತಾವಧಾನಿಗಳನ್ನು ಎಸ್ ಆರ್ ರಾಮಸ್ವಾಮಿಯವರು ವಿದ್ವಲ್ಲೋಕದ ವಿಸ್ಮಯ ಅಂತ ಸುಮ್ಮನೆ ಹೇಳಿದ್ದಲ್ಲ ಅಂತನ್ನೋದು ಈ ಪುಸ್ತಕದ ಕೆಲವೊಂದು ವಿವರಗಳನ್ನು ನೋಡಿದಾಗ ನಮಗೆ ಗೊತ್ತಾಗ್ತದೆ. ನಿಜವಾಗಿ ವಿದ್ವಲ್ಲೋಕ ಇಂಥ ಪು ಇಂತಹ ಪುಸ್ತಕಗಳನ್ನು ನೋಡಬೇಕು, ಅದನ್ನು ಕುರಿತಾಗಿ ಚರ್ಚಿಸಬೇಕು, ಮತ್ತು ಮತ್ತಷ್ಟು ಜನರು ಅದನ್ನು ಓದುವ ಹಾಗೆ ಅಲ್ಲಿ ಇರುವಂತಹ ಸ್ವಾರಸ್ಯವನ್ನು, ವಿದ್ವತ್ತಿನ ರಸ ಸ್ವಾರಸ್ಯವನ್ನು ತಿಳ್ಕೊಳ್ಳುವ ಹಾಗೆ ಆಗಬೇಕು ಅಂತ ನಾನು ಹಾರೈಸ್ತೇನೆ. ನಮಸ್ತೆ.